9 ವರ್ಷಗಳಿಂದ ಗುರುವಂದನೆ ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ವೈ.ನರೇಂದ್ರನಾಥ. ಹೌದು, ತಾಲೂಕು ಖಾಸಗಿ ಶಾಲಾ ಮತ್ತು ಕಾಲೇಜು ಆಡಳಿತ ಮಂಡಳಿಗಳ ಒಕ್ಕೂಟದ ವತಿಯಿಂದ ಸೆಪ್ಟೆಂಬರ್ 21ರಂದು ಸತ್ಯ ಗಾರ್ಡನ್ನಲ್ಲಿ 9ನೇ ವರ್ಷದ ಗುರುವಂದನ ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ತಾಲೂಕು ಘಟಕದ ಅಧ್ಯಕ್ಷ ವೈ.ನರೇಂದ್ರನಾಥ ತಿಳಿಸಿದರು. ಒಕ್ಕೂಟ ರಚನೆಗೊಂಡು 22 ವರ್ಷಗಳಾಗಿದ್ದು, ಕಳೆದ 9 ವರ್ಷಗಳಿಂದ ಗುರುವಂದನೆ ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗುತ್ತಿದೆ. ತಾಲೂಕಿನಲ್ಲಿ 150 ಖಾಸಗಿ ಶಾಲಾ ಕಾಲೇಜುಗಳು ಇದ್ದು, ಸುಮಾರು 70ರಿಂದ 80 ಶಿಕ್ಷಕರಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಲಕ್ಕಿ ಡಿಪ್ ಮೂಲಕ ಇಬ್ಬರು ಶಿಕ್ಷಕರಿಗೆ ತಲಾ 1 ಗ್ರಾಂ ಚಿನ್ನದ ನಾಣ್ಯವನ್ನು ಕನಿಹಾಳ ಮಲ್ಲನಗೌಡರು ಹಾಗೂ 10 ಜನ ಶಿಕ್ಷಕರಿಗೆ ತಲಾ 30 ಗ್ರಾಂ ಬೆಳ್ಳಿ ನಾಣ್ಯವನ್ನು ಡಾಕ್ಟರ್ ಕೆ ಶಿವರಾಜ, ಆರ್ ಪದ್ಮನಾಭ ಸೇರಿದಂತೆ ಮತ್ತಿತರರು ಪ್ರಾಯೋಜಕತ್ವದಲ್ಲಿ ವಿತರಿಸಲಿದ್ದಾರೆ ಎಂದು ಹೇಳಿದರು. ಶಾಸಕ ಹಂಪನಗೌಡ ಬಾದರ್ಲಿ ಸಮಾರಂಭ ಉದ್ಘಾಟಿಸುವವರು. ಶಿಕ್ಷಣ ತಜ್ಞ ಮುಕುಂದ್ ಮೈಗೂರ್ ಧಾರವಾಡ ಮುಖ್ಯ ಭಾಷಣಕಾರರಾಗಿ ಆಗಮಿಸಲಿದ್ದಾರೆ. ಮಾಜಿ ಸಂಸದ ಕೆವಿ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ತಹಶೀಲ್ದಾರ್, ಡಿವೈಎಸ್ಪಿ, ಶಿಕ್ಷಣಾಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಒಕ್ಕೂಟದ ಆರ್ಸಿ ಪಾಟೀಲ್, ಜ್ಞಾನಪ್ಪ ಕಣ್ಣಾಪೇಟೆ, ಡಿಎಚ್ ಕಂಬಳಿ, ಅಶೋಕ್ ಅತಿಥಿ ಬೆನ್ನೂರು, ಸೈಯದ್ ತನ್ವೀರ್ ಇದ್ದರು. ವೆಂಕಟೇಶ ನಾಯಕ, NKSTV4 news, Sindhanur.
ಪತ್ರಕರ್ತ ಮಿತ್ರರಲ್ಲಿ ವಿನಂತಿಸಿಕೊಳ್ಳುವುದು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಮಾರು ನಾವು 9 ವರ್ಷಗಳಿಂದ ಈ ಶಿಕ್ಷಕರ ದಿನಾಚರಣೆಯನ್ನು ಸಿಂಧನೂರು ತಾಲೂಕದಲ್ಲಿ ಮಾಡ್ತಾ ಬಂದಿದ್ದೇವೆ. ಇದು 9ನೇ ವರ್ಷ. ಸಿಂಧನೂರು ತಾಲೂಕಿನ ಶಾಲಾ ಕಾಲೇಜು ಆಡಳಿತ ಮಂಡಳಿಗಳ ಒಕ್ಕೂಟ ಅನ್ನೋದು ರಚನೆಯಾಗಿ ಇಲ್ಲಿಗೆ ಸುಮಾರು 22 ವರ್ಷ ಆಯಿತು. ಈ 22 ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಶಿಕ್ಷಕರ ದಿನಾಚರಣೆ ಇದು 9ನೇ ವರ್ಷ. ಮಧ್ಯದಲ್ಲಿ ಕೊರೋನಾ ಒಂದು ಸಂದರ್ಭವಾಗಿ 2 ವರ್ಷ ಮಾಡಿಲ್ಲ. ಶಿಕ್ಷಕರ ದಿನಾಚರಣೆ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರಿರಲಿ, ಉಪನ್ಯಾಸಕರಿರಲಿ, ಸರ್ಕಾರ ಗುರುತಿಸುವುದು ವಿರಳ. ಈಗ ನಮ್ಮ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರನ್ನು ನಾವೇ ಗೌರವಿಸಿಕೊಳ್ಳುವುದು
ನಮಸ್ಕಾರ ನಮಸ್ಕಾರ.
ಒಂದು ಒಳ್ಳೆಯ ಉದ್ದೇಶ ಆಗುತ್ತ ಅನ್ನೋ ಉದ್ದೇಶದಿಂದ ನಾವು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಲ್ಲರೂ ಸೇರಿ ನಮ್ಮ ನಮ್ಮ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಉತ್ತಮ ಶಿಕ್ಷಕರನ್ನು ಆಯ್ಕೆ ಮಾಡಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ದಿನ ನಿಗದಿ ಮಾಡಿಕೊಂಡು ಅವತ್ತು ಆ ಶಿಕ್ಷಕರನ್ನು ಮತ್ತು ಉಪನ್ಯಾಸಕರನ್ನು ನಾವು ಸನ್ಮಾನಿಸುತ್ತಿದ್ದೇವೆ. ಇದೆಲ್ಲ ತಮಗೆ ಗೊತ್ತಿರುವ ವಿಷಯ.